Praise Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದಂದು ರಾತ್ರಿಯ ವೇಳೆಯ ಶಿಷ್ಯರು ಎಂಬ ವಾಕ್ಯವನ್ನು ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯಾದ ದೇವರೇ, ರಾತ್ರಿಯ ಸಮಯದ ಶಿಷ್ಯರು ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ ಜೀವವುಳ್ಳ ತಂದೆಯೇ, ಆಮೇನ್. ರಾತ್ರಿಯ ವೇಳೆಯ ಶಿಷ್ಯರು. ಯೋಹಾನ ಮೂರನೇ ಅಧ್ಯಾಯ ಒಂದನೇ ವಾಕ್ಯ, ಫರಿಸಾಯರಲ್ಲಿ ಯಹೂದ್ಯರ ಹಿರಿಸಭೆಯವರಾದ ನಿಕೋದೇಮನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ರಾತ್ರಿಯಲ್ಲಿ ಯೇಸುವಿನ ಬಳಿಗೆ ಬರುತ್ತಿದ್ದನು. ಯೇಸು ಕ್ರಿಸ್ತನಿಗೆ ಹಗಲು ವೇಳೆಯೂ ಶಿಷ್ಯರು ಇದ್ದರು, ഇരുಳಿನ ವೇಳೆಯೂ ಶಿಷ್ಯರು ಇದ್ದರು. ಹಗಲಿನ ವೇಳೆಯಲ್ಲಿ ಶಿಷ್ಯರು ಎಲ್ಲ ಕಡೆಗಳಲ್ಲಿಯೂ ಹಿಂಬಾಲಿಸುತ್ತಿದ್ದರು. ಅದೇ ವೇಳೆಯಲ್ಲಿ ಯೇಸು ಕ್ರಿಸ್ತನಿಗೆ ಅಂತರಂಗದ ಶಿಷ್ಯರೂ ಇದ್ದರು. ಯಹೂದ್ಯರಲ್ಲಿ ಅಧಿಕಾರಿಯಾಗಿದ್ದ ನಿಕೋದೇಮನು ಕ್ರಿಸ್ತನನ್ನು ಸಂಧಿಸಲು ಆರಿಸಿಕೊಂಡ ವೇಳೆ ರಾತ್ರಿಯಾಗಿತ್ತು. ಏಕೆಂದರೆ ಆತನು ಯಹೂದ್ಯರಿಗೆ ಭಯಪಡುತ್ತಿದ್ದನು. ರಾತ್ರಿ ವೇಳೆಗಳಲ್ಲಿ ಆತನು ಯೇಸುವನ್ನ ಸಂಧಿಸುವ ಸಮಯಗಳಲ್ಲಿ ಯೇಸು ಪ್ರೀತಿಯಿಂದ ಆದರಿಸುತ್ತಿದ್ದನು. ಆತನು ಕೇಳುವ ಪ್ರಶ್ನೆಗಳಿಗೆಲ್ಲ ತಾಳ್ಮೆಯಿಂದ ಉತ್ತರ ಕೊಡುತ್ತಿದ್ದನು. ಆದರೆ ಕ್ರಿಯೆ ಮಾಡಲಾರದಂತಹ ഇരുಳಿನ ವೇಳೆ ಶಿಲುಬೆಯ ಮಾರ್ಗದಲ್ಲಿ ಬಂದಿತು. ಆ ಸಮಯದಲ್ಲಿ ಶಿಷ್ಯರೆಲ್ಲ ಓಡಿ ಹೋಗಿ ಅಡಗಿಕೊಂಡರು. ಒಬ್ಬ ಶಿಷ್ಯನು ಯೇಸುವನ್ನ ಹಿಡುಕೊಟ್ಟನು, ಮತ್ತೊಬ್ಬನು ಆತನನ್ನ ಅರಿಯನೆಂದು ಬುಂಕಿದನು. ಅದು ಕ್ರಿಯೆ ನಡೆಸಲಾಗದಂತಹ ഇരുಳಿನ ಕಾಲವಾಗಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ಶಿಲುಬೆಯಲ್ಲಿ ಮರಣ ಹೊಂದಿದ ಯೇಸುವಿನ ಶರೀರವನ್ನ ಹೂಣಿಡಲು ಹೂಣಿಡಲು ಇಬ್ಬರು ಅಂತರಂಗದ ಶಿಷ್ಯರು ಮುಂದೆ ಬಂದರು. ಒಬ್ಬನು ರಾತ್ರಿ ವೇಳೆಯಲ್ಲಿ ಬಂದು ಸಂಧಿಸುತ್ತಿದ್ದ ನಿಕೋದೇಮನು, ಮತ್ತೊಬ್ಬನು ಅರಿಮತಾಯದ ಯೋಸೇಫನು. ಅನೇಕರು ಇಂದು ಕರ್ತನನ್ನ ತಡಮಾಡಿಯಾದರೂ ಕಂಡುಕೊಳ್ಳಬೇಕೆಂದು ಹಂಬಲಿಸುತ್ತಿದ್ದಾರೆ. ಜಕ್ಕಾಯನಂತೆ ಮರವನ್ನೇರಿ ಕ್ರಿಸ್ತನು ಎಂಥವನಾಗಿದ್ದಾನೆ ಎಂದು ತಿಳಿದುಕೊಳ್ಳುವ ಬಯಕೆ ಉಳ್ಳವರಾಗಿದ್ದರೆ ಪ್ರಿಯ ಯೇಸು ಕ್ರಿಸ್ತನು ತನ್ನ ಬಳಿಗೆ ಬರುವವರ್ಯಾರನ್ನೂ ತಳ್ಳಿಬಿಡುವುದೇ ಇಲ್ಲ. ಆದ್ದರಿಂದ ಸುವಾರ್ತೆಯನ್ನ ತ್ವರಿತವಾಗಿ ಸಾರಬೇಕು. ಪ್ರತಿಯೊಬ್ಬರ ಜೀವಿತಕ್ಕೆ, ದೇಶಕ್ಕೆ ಹಾಗೂ ಇಡೀ ಪ್ರಪಂಚಕ್ಕೆ ಒಂದು ಇರುಳಿನ ಕಾಲ ಬರುತ್ತದೆ. ಯಾವಾಗ ಕೃಪೆಯ ಕಾಲ ಮುಗಿದು ಹೋಗುತ್ತದೋ ಆಗಲೇ ಕ್ರೈಸ್ತ ವಿರೋಧಿಯ ಆಡಳಿತವು ಪ್ರಾರಂಭವಾಗುತ್ತದೆ. ಆಮೋಸ ಎಂಟನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ, ಆಹಾ, ನಾನು ದೇಶಕ್ಕೆ ಕ್ಷಾಮ ಉಂಟು ಮಾಡುವ ದಿನಗಳು ಬರುತ್ತಿವೆ, ಅದು ಅನ್ನದ ಕ್ಷಾಮವಲ್ಲ, ನೀರಿನ ಕ್ಷಾಮವಲ್ಲ, ಯೆಹೋವನ ವಾಕ್ಯಗಳ ಕ್ಷಾಮವಾಗಿದೆ ಎಂದು ಹೇಳುವುದಾಗಿದೆ. ಆಮೇನ್. Praise the Lord.